ನಮಸ್ಕಾರ ಕರ್ನಾಟಕ ಜನತೆಗೆ. ನಮ್ಮ ಯಾದಗಿರಿ ಜಿಲ್ಲೆ ಶಿಕ್ಷಣದಲ್ಲಿ ಹಿಂದುಳಿಯಲು ಕಾರಣ ಏನೆಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸೋಣ. ಆರ್ಥಿಕ ಚಿಂತಕರಾದಂಥ ಡಾಕ್ಟರ್ ಪ್ರಕಾಶ್ ಪಾಟೀಲ್ ಸರ್ ಅವರು ಇಲ್ಲಿದ್ದಾರೆ. ಅವರನ್ನು ಭೇಟಿ ಮಾಡಿ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ ಸರ್, ನನ್ನ ಹೆಸರು ತಿಮ್ಮೇಗೌಡ HK ಅಂತ ಸರ್.
ಹೇಳಿ.
Degree college final year sir, BCom. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಶಿಕ್ಷಣದ ಬಗ್ಗೆ ಸರ್ ಒಂದಿಷ್ಟು ಪ್ರಶ್ನೆಗಳಿವೆ ಸರ್. ಎಷ್ಟು ನಮ್ಮ ಯಾದಗಿರಿ ಜಿಲ್ಲೆ ಸರ್ ಎಷ್ಟು ಶಿಕ್ಷಣದಲ್ಲಿ ಹಿಂದುಳಿದಿದೆ ಅಂದರೆ, ಬೇರೆ ಜಿಲ್ಲೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳೆಲ್ಲ ಹೋಲಿಸಿದರೆ ಭಾಳ ಹಿಂದುಳಿದಿದೆ ಸರ್. ಏನಾಗ್ಬಿಡುತ್ತೆ ಸರ್ ಕಾಲಕ್ಕೆ ನಮಗೆ ಇವಾಗ ಕಾರಣಗಳು ಸರ್ ಏನು ಸರ್? ಇನ್ನು ಶಿಕ್ಷಣದಲ್ಲಿ ನಾವು ಹಿಂದುಳಿದು ಮೇಜರ್ ಕಾಸಸ್ ಏನಂತ ತಮ್ಮಲ್ಲಿ? ಜಿಲ್ಲೆಯಲ್ಲಿ ಸರ್ SSLC ಮತ್ತು PUC ಪರೀಕ್ಷೆಗಳಲ್ಲಿ ಫಲಿತಾಂಶ ಹಿಂದುಳಿಯಲು ಕಾರಣಗಳೆಂದು ನಾವು ಅದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸ್ತೀರಿ ಸರ್.
ಆಕ್ಚುಲಿ ಯಾದಗಿರಿ ಜಿಲ್ಲೆ 2025ನೇ ಸಾಲಿನಲ್ಲಿ, ಈಗ ಪ್ರಸ್ತುತವಾಗಿರ್ತಕ್ಕಂಥ ಸಾಲಿನಲ್ಲಿ 10ನೇ ತರಗತಿ ಮತ್ತು 12ನೇ ತರಗತಿಯ ಫಲಿತಾಂಶಗಳು SLC ಮತ್ತು PUC ಕ್ರಮೇಣವಾಗಿ ಕಡಿಮೆ ಆಗಿದ್ದಾವೆ. ರೀಸನ್ ಏನು, ಸರ್ಕಾರಿ ಶಾಲೆಗಳಿದ್ದಾವೆ ಈ ಕಡೆ ಬಹಳಷ್ಟು ಹಿಂದುಳಿದ ಪ್ರದೇಶ, ಸರ್ಕಾರಿ ಶಾಲೆಗಳಿಗೆ ಬಹಳಷ್ಟು ಮಹತ್ವ ನೀಡಬೇಕಾಗುತ್ತೆ. ಆ ಶಾಲೆಗಳಲ್ಲಿ ಒಬ್ಬರು ಅಥವಾ ಇಬ್ಬರು ಶಿಕ್ಷಕರು ಪ್ರತಿಯೊಂದು ಹಳ್ಳಿಯಲ್ಲಿ, 153 ಹಳ್ಳಿಗಳಲ್ಲಿ ಅಲ್ಲಿರ್ತಕ್ಕಂಥ ಶಿಕ್ಷಕರು ಮತ್ತು ಹೈಸ್ಕೂಲ್ ಶಿಕ್ಷಕರು ಕ್ರಮೇಣವಾಗಿ ಕಡಿಮೆ ಇದ್ದಾರೆ. ಅಂದ್ರೆ ಒಂದು 20% ಟೀಚರ್ಸ್ ಇದ್ದಾರೆ, ಇನ್ನು 80% ಟೀಚರ್ಸ್ ಇಲ್ಲ. ಆಮೇಲೆ ಆ 20% ಟೀಚರ್ಸ್ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾವಾಗ ನಮಗೆ ಈ ಬಿಸಿಯೂಟ ಯೋಜನೆ, ಆಮೇಲೆ ಮಿಡ್ ಡೇ ಮಿಲ್ಕು, ಆಮೇಲೆ ಬಟ್ಟೆ ಭಾಗ್ಯ ಯೋಜನೆ, ಈ ಶೂ ಭಾಗ್ಯ ಯೋಜನೆ, ಆಮೇಲೆ ಈ ಮೊಟ್ಟೆ ವಿತರಣೆ, ಬಾಳೆಹಣ್ಣು ವಿತರಣೆಯಲ್ಲಿ ಇರ್ತಕ್ಕಂಥ ಒಬ್ಬ ಹೆಡ್ ಮಾಸ್ಟರ್ ಆಗಿರ್ಬೋದು ಅಥವಾ ಒಬ್ಬ ಶಿಕ್ಷಕ ಫುಲ್ ಟೈಮ್ ಅದು ಮಾರ್ಕೆಟ್ಗೆ ಹೋಗಿ ತಗೊಂಬಂದ್ರಲ್ಲೇ ಬ್ಯುಸಿ ಆಗಿದ್ದಾನೆ, ಹೌದಾ? ಆಮೇಲೆ ಕೆಲವೊಬ್ರು ZP, ಈಗಂತ ಎಲೆಕ್ಷನ್ ಇಲ್ಲ, ಒಂದ್ ವೇಳೆ ಗೆದ್ದಿದ್ರೆ ZP ಅಧ್ಯಕ್ಷಂದು PA ಆಗ್ತಿದ್ರು, ಇಲ್ಲ MLAಗಳ PA ಆಗ್ಬಿಡ್ತಾರ. ಅವ್ರು ರೆಕಮೆಂಡ್ ಇಟ್ಕೊಂಡು ಒಂದಿನ ಶಾಲೆಗೆ ಹೋಗೋದು, ಒಂದಿನ ಆಫೀಸ್ ಕೆಲಸ ಅಂತೇಳಿ, ಮೀಟಿಂಗ್ ಅದಂತೇಳಿ, DDP ಹತ್ರ ಮೀಟಿಂಗ್ ಅದಂತೇಳಿ ಅವರು ಪಾಠ ಮಾಡೋದಿಲ್ಲ. ಉಳಿದಿರ್ತಕ್ಕಂಥ 80% ಟೀಚರ್ಸ್ ಏನಿದ್ದಾರೆ ಅವರೆಲ್ಲ ಗೆಸ್ಟ್ ಟೀಚರ್ಸ್. ಅವರೆಲ್ಲ ಕೆಲವೊಬ್ರು BSc complete ಆದವರು ಇದ್ದಾರೆ, ಕೆಲವೊಬ್ರು BE complete ಮಾಡಿದವರು ಇದ್ದಾರೆ.
ಅದೇ ಸರ್, BSc complete ಮಾಡಿದವರು ಬಂದು ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತಾರೆ ಸರ್?
ಈಗ ಅವರು ಪಾಠ ಬೋಧನೆ ಮಾಡಲು ಏನಾದ್ರು ಸಾರ್ವಜನಿಕ ಏನು ಶಿಕ್ಷಣ ಇಲಾಖೆಗಳಿದಾವೆ, ಗೆಸ್ಟ್ ಟೀಚರ್ನ ಮಾಡ್ಕೋಬೇಕು. ಗೆಸ್ಟ್ ಟೀಚರ್ಸ್ TET pass ಆದವರು ಬಹಳಷ್ಟು ಕಡಿಮೆ ಇದ್ದಾರೆ. ಆಮೇಲೆ B.Ed ಮಾಡಿದವರು ಬಹಳಷ್ಟು ಬೇರೆ ಕಡೆ ಹೋಗಿದ್ದಾರೆ ಎಲ್ಲ, ಈಗ ಸಿಗ್ತಾ ಇಲ್ಲ. ಈಗ ಯಾವಾಗ ಪ್ರಾಬ್ಲಮ್ ಇದೆ, ಟೀಚರ್ಸು ಇದ್ದವ್ರ ಜೊತೆ ಏನೋ ಒಂದು ಕ್ಲಾಸಸ್ ರನ್ ಮಾಡಿಸ್ಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಇಂದ BSc ಇದ್ದವರು. ಈಗ ನೋಡಿ, ಇತ್ತೀಚೆಗೆ ಇಡ್ಲೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಬ್ಬ ಯಾದಗಿರಿದವರು BE complete ಮಾಡಿದ್ರು. ಅವ್ರು BE complete ಮಾಡಿದವರು ಬಂದು ಹೈಸ್ಕೂಲ್ ಟೀಚಿಂಗ್ಗೆ ಮ್ಯಾಥಮೆಟಿಕ್ಸ್ ಹೇಳ್ತಾ ಇದ್ರು. ಈಗ ಇಡ್ಲೂರು ಶಾಲೆಯ ರಿಸಲ್ಟು ಬಹಳಷ್ಟು ಝೀರೋದಲ್ಲಿದೆ, ಬಹಳಷ್ಟು ಏನಿಲ್ಲ.
ಹೌದು
ಅಂಥದ್ರಲ್ಲಿ ಗೊತ್ತಿರೋದಕ್ಕಂಥವ್ರು ಇದ್ದಾರೆ. ಆಮೇಲೆ ಈ ಹೈಸ್ಕೂಲ್ದಲ್ಲಿ ಏನು ಗೆಸ್ಟ್ ಟೀಚರ್ಸ್ ಇದಾರಲ್ಲ, 10,000 ರೂಪಾಯಿಗೆ ಮುಂಜಾನೆ 10ರಿಂದ ಸಾಯಂಕಾಲ 5 ತನಕ ಮಕ್ಕಳಿಗೆ ಕೇರ್ ಮಾಡಿ ಪಾಠ ಮಾಡಕ್ ಆಗೋದಿಲ್ಲ.
ಹೌದು ಸರ್,
ಪರ್ಮನೆಂಟ್ ಟೀಚರ್ಸೇ ಬೇರೆ ಇರ್ತಾರ, ಟೀಚಿಂಗ್ ಸ್ಕಿಲ್ಸ್ ಅವ್ರದ್ದು ಒಂದು ಹೊಟ್ಟೆ ತುಂಬಿರ್ತಾರೆ, ಅವ್ರ ಕೆಲಸ ಮಾಡದೆ ಅಂತ ಮಕ್ಕಳಿಗೆ ಪಾಠ ಮಾಡೋದು ಅಷ್ಟೇ ಇರ್ತಾರೆ.
ಹೌದು ಸರ್, ಹೌದು.
ಇನ್ನು ಗೆಸ್ಟ್ ಟೀಚರ್ಸು ಹಾಲಿಡೇ ಇದ್ದಾಗ ಹೊಲದ ಕೆಲಸ ಮಾಡ್ತಾರ, ಅವ್ರವರು ಕುರಿ ಬಿಸ್ನೆಸ್ ಇರ್ತಾರ, ಕೆಲವೊಬ್ರು ಎಮ್ಮೆ ಕಾಯ್ದು ಹಾಲು ಹಿಂಡ್ತಿರ್ತಾರ, ಕೆಲವೊಬ್ರು ಬೇರೆ ಕಡೆ ಹೋಗಿ ಕೆಲಸ ಮಾಡ್ತಿರ್ತಾರೆ.
100% ಸರ್, 100% ಸತ್ಯವಾದ ಮಾತು.
ಮಕ್ಕಳ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗೋಲ್ಲ, ಅಲ್ಲಿ ರಿಸಲ್ಟ್ ಡೌನ್ ಆಗಿದೆ.
ಹೌದು ಸರ್. ಇಷ್ಟು ನಮ್ಮ ಯಾದಗಿರಿ ಜಿಲ್ಲೆ SSLC ಮತ್ತು PUC ಪರೀಕ್ಷೆಗಳಲ್ಲಿ ಅಂಕಗಳನ್ನು ಪಡೆಯಲು ಹಿಂದುಳಿದಂಥ ಮೇಜರ್ ಕಾಸಸ್ಗಳು ಅದು ಸರ್ ಇವು.
ಹೌದು.
ಹೌದು ಸರ್. ಇನ್ನು BSc, BA ಮತ್ತು BCom complete ಮಾಡಿದಾರೆಲ್ಲ ಬಂದ್ಬಿಟ್ಟು ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ನಾಲೆಜ್ ತಿಳಿದಿರುತ್ತಂತ ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತಾರಲ್ಲ ಸರ್ ಅವರು ಅವ್ರಿಗೆ.
ಈಗ ಯಾವ ರೀತಿಯಾಗಿದೆ ಅಂತಂದ್ರೆ, ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸರ್ಕಾರಿ ಕಾಲೇಜುಗಳಿದ್ದಾವೆ, ಪದವಿ ಕಾಲೇಜುಗಳು ಏನಿದಾವೆ, ಸರ್ಕಾರಿ ಆಗಿರ್ಬೋದು ಖಾಸಗಿ ಆಗಿರ್ಬೋದು. ಅವೆಲ್ಲ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಮಕ್ಕಳನ್ನು ಬರೇ ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡಕ್ಕೆ ಮಾತ್ರ ಅಡ್ಮಿಷನ್ ತಗೋತಾ ಇದ್ದಾರೆ. ಆ ವಿದ್ಯಾರ್ಥಿಗಳು ಬಿಜಾಪುರ, ಧಾರವಾಡ, ಆಮೇಲೆ ಬೆಂಗಳೂರು, ಕೆಲವೊಬ್ರು ಕೋಚಿಂಗ್ ಹೋಗ್ತಾರೆ, ಕೆಲವೊಬ್ರು ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡಕ್ ಹೋಗ್ತಾರೆ, ಕೆಲವೊಬ್ರು ಹೋಟೆಲ್ನಲ್ಲಿ ಕೆಲಸ ಮಾಡಕ್ ಹೋಗ್ತಾರೆ. ಆ ಮಕ್ಕಳು ನೇರವಾಗಿ ಬಂದು ಎಕ್ಸಾಮ್ ಬರೀತಾರೆ.
ಹೌದು ಸರ್,
ಎಕ್ಸಾಮ್ ಬರೆದು ಈಗ ಪ್ರೈವೇಟ್ ಕಾಲೇಜ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಮಕ್ಕಳಿಗೆ 20ಕ್ಕೆ 20% ಇಂಟ್ರೆಸ್ಟ್ ಕೊಟ್ಬಿಡ್ತಾರೆ, ಆಮೇಲೆ ಮೈಕ್ರೋ ಸಿಟಿ ಕೊಟ್ಟು ಬಿಡ್ತಾರೆ. ಮಕ್ಕಳು 80-70% ತಗೋತಾರೆ. ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ನಾಲೆಜ್ ಇರೋದಿಲ್ಲ, ಅವ್ರು ಪಾಸ್ ಆಗೋದಿಲ್ಲ. ಅವರು ಬಂದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ಏನೋ ಡಿಗ್ರೀಸ್ ಇದಾವೆ, ನಮ್ಮ ಸರ್ಕಾರಗಳು ಏನ್ ಮಾಡ್ತಾ ಇದೇವೆ ಅಂತಂದ್ರೆ 120,000 ಶಿಕ್ಷಕರನ್ನು ನೇಮಕ ಮಾಡಬೇಕು ರೆಸಿಡೆನ್ಷಿಯಲ್ ಅಂಡ್ ನಾನ್ ರೆಸಿಡೆನ್ಷಿಯಲ್. ಅವ್ರು ಮಾಡ್ತಾ ಇಲ್ಲ. ಬರೇ ಏನ್ ಮಾಡ್ತಾ ಇದ್ರೆ ಅತಿಥಿ ಶಿಕ್ಷಕರು ಅತಿಥಿ ಶಿಕ್ಷಕರು ಅಂತೇಳಿ ಅವರಿಗೆ ಒಂದು 10 ತಿಂಗಳ ಸಂಬಳ ಕೊಡ್ತಾರೆ. ಆ 10 ತಿಂಗಳ ಸಂಬಳದಲ್ಲಿ 2 ತಿಂಗಳ ಸಂಬಳ BOಗಳು, BRCಗಳು, DDPIಗಳು ಇವ್ರಿಗೆ ಕೊಡಬೇಕು.
ಹೌದು ಸರ್.
1 ತಿಂಗಳ ಸಂಬಳ 2 ವರ್ಷ ಕೊಡಬೇಕು, ಮಿಕ್ಕಿದ್ದು 7 ತಿಂಗಳ ಸಂಬಳ ಅವರು 2 ವರ್ಷನೂ ಕೇಳೋದಿಲ್ಲ. ಯಾಕಂದ್ರೆ ಅವ್ರಿಗೆ ತಿಂಗಳ ಒಂದಿಷ್ಟು ಅಮೌಂಟ್ ಕೊಟ್ಬಿಡ್ತಾರೆ. ಗೆಸ್ಟ್ ಟೀಚರ್ಸ್ ಏನದ ಬರ್ತಾರೆ, ಮನೆಯಲ್ಲಿ ಮಕ್ಕಳಿಗೆ ಒಂದು ಪಾಠ ಮಾಡ್ತಾರೆ, ಮನೆಗೆ ಹೋಗ್ತಾರೆ, ಊಟ ಮಾಡ್ತಾರೆ, ಇದು ಬಿಡ್ತಾರೆ ಅಷ್ಟೇ.
ಟೋಟಲ್ ಆಗಿ ಹೇಳ್ಬೇಕಂದ್ರೆ ಸರ್, ಇದಕ್ಕೆ ಸರ್ಕಾರನೇ ಹೊಣೆ ಅಂತ ನನ್ನ ಒಂದು ಇದು ಪ್ರಶ್ನೆ ಸರ್.
ಈಗ ನೋಡಿ, ಮಧು ಬಂಗಾರಪ್ಪನವರು ಶಿಕ್ಷಣ, ಈ ಪ್ರೌಢ ಶಿಕ್ಷಣ ಸಚಿವರಾಗಿ 2 ವರ್ಷ ಆಯ್ತು. ಅವ್ರು ಹೇಳ್ತಾ ಇದ್ರೆ 15,000 ಶಿಕ್ಷಕರನ್ನು ನೇಮಕ ಮಾಡ್ತೀವಿ, 60,000 ಶಿಕ್ಷಕರನ್ನು ನೇಮಕ ಮಾಡ್ತೀವಿ ಅಂತ ಬರೀ ಹೇಳ್ತಾ ಇದ್ರೆ ಅಷ್ಟೇ.
ಹೇಳೋದ್ರಲ್ಲ ಒಂದು 3-4 ವರ್ಷ ಕಳೆದೋಯ್ತು ಸರ್ ಅವ್ರು.
ಈಗ ಆಯ್ತು, ಅವ್ರ ಪೀರಿಯಡೇ ಮುಗಿದೋಗುತ್ತೆ.
ಹೌದು ಸರ್,
ಈಗ ಇನ್ನು 3 ವರ್ಷ ಐತೆ, ಈಗ 2 ವರ್ಷ ಮಲ್ಕೊಂಡಿದ್ದಾರೆ, ಇನ್ನು 3 ವರ್ಷದಲ್ಲಿ ಮುಗಿದೋಗುತ್ತೆ ಅಷ್ಟೇ. ನಮ್ಮ ಜಿಲ್ಲೆ ಮತ್ತೆ ಹಣೆ ಬರ ರಾಷ್ಟ್ರ ಕಡೆ ಪಟ್ಟಿಯಲ್ಲೇ ಇರುತ್ತದೆ.
ಹೌದು ಸರ್.
ಹೌದಾ?
ಅದಂತೂ ಸರ್, ನಾವು ಪ್ರತಿ ವರ್ಷ ಸರ್ ಯಾರಾದ್ರೂ ನಮ್ಮ ಮಕ್ಕಳು ಈಗ ಜೂನಿಯರ್ಸ್ ಬರ್ತಾರೆ, ಅಣ್ಣ ನಂದು ರಿಸಲ್ಟ್ ಚೆಕ್ ಮಾಡ್ಸೋಣ, ಅಣ್ಣ ನಂದು ರಿಸಲ್ಟ್ ಚೆಕ್ ಮಾಡಂತ ಬರ್ತಾರೆ ಸರ್. ನಾವು ಫಿಲ್ ಮಾಡ್ಬೇಕಾದ್ರೆ ಒಂದು ವೆಬ್ಸೈಟಲ್ಲಿ ನಾವು ಮೇಲಿಂದ ಬರಲ್ಲ ಸರ್, ನಾವು ಡೈರೆಕ್ಟ್ ಕೆಳಗಿಂದ ಸ್ಕ್ರೋಲ್ ಮಾಡಿಬಿಡ್ತೀವಿ ಸರ್ ನಾವು.
ಇಲ್ಲ,
ಯಾಕಂದ್ರೆ ನಮಗೆ 100ಕ್ಕೆ 100 ಗೊತ್ತಿದೆ ಸರ್, 100ಕ್ಕೆ 100 ನಾವು ಕೆಳಗಡೆನೇ ಇರ್ತೀವಿ ಅಂತ. ಅಷ್ಟು ನಮ್ಮ ಕಾನ್ಫಿಡೆನ್ಸ್, ಎಲ್ಲಿ ನಾವು ಕೆಳಗಡೆ ಇದೀವಿ ಅಂತ ಕಾನ್ಫಿಡೆಂಟ್ ಇದೆ ಸರ್, 100% ನಮಗೆ.
ಈಗ ನೋಡಿ ತಿಮ್ಮಗೌಡ ಅವರೇ, ಶಿಕ್ಷಣ ಅಂತಕ್ಕಂಥದ್ದು ಬರೇ ಈ ಖಾಸಗಿ ಕಾಲೇಜುಗಳು, ಖಾಸಗಿ ಶಾಲೆಗಳು ಒಂದು ಬಿಸ್ನೆಸ್ ಮಾಡ್ಕೊಂಡು ಬಿಟ್ಟಿದ್ದಾವೆ.
ಎಸ್ ಸರ್. ಹೌದು ಸರ್.
ಈಗ ಯಾವಾಗ ಶಿಕ್ಷಣ ಅಂತಕ್ಕಂಥದ್ದು ಮತ್ತು ಈ ಆಸ್ಪತ್ರೆಗಳಂತಕ್ಕಂಥವು, ಆಮೇಲೆ ಈ ಸೇವಾ ವಲಯಗಳಿಂದವ, ನ್ಯಾಯ ಅಂತಕ್ಕಂಥ ವಲಯಗಳಿಂದವಲ್ಲ, ಇವೆಲ್ಲ ಸರ್ಕಾರಗಳು ಕಡೆಗಣನೆ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಕೂಪದಲ್ಲಿ ಹೋಗ್ಬಿಟ್ಟಿದ್ದಾವೆ.
ಹೌದು ಸರ್.
ಹಾಗಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡ್ತಾ ಇಲ್ಲ ಈಗಿನ ಸರ್ಕಾರಗಳಾಗಿರ್ಬೋದು ಅಥವಾ ಈಗಿನ ರಾಜಕೀಯ ಪ್ರೇರಿತ ನಾಯಕರಾಗಿರ್ಬೋದು.
ಹೌದು ಸರ್.
ಹೌದಾ? ಈಗ ನೋಡಿ, ಉಚಿತವಾಗಿ ಕೊಡ್ತಕ್ಕಂಥ ಕೆಲವೊಂದು ಯೋಜನೆಗಳಿದ್ದಾವೆ ಸರ್ಕಾರದಲ್ಲಿ. ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ತೆಲಂಗಾಣ ಸರ್ಕಾರ ಆಗಿರ್ಬೋದು, ಸೆಂಟ್ರಲ್ ಇರ್ತಕ್ಕಂಥ ಕೆಲವೊಂದು ಸರ್ಕಾರಗಳಾಗಿರ್ಬೋದು, ಅವು ಕೆಲವೊಂದು ಯೋಜನೆಗಳಿದಾವೆ.
ಹೌದು ಸರ್.
ಅವು ಎಕ್ಸಾಕ್ಟ್ ಆಗಿ ಎಕ್ಸಿಕ್ಯೂಟ್ ಆಗ್ತಿಲ್ಲ. SSSA ಬಂದು ಬಹಳ ವರ್ಷ ಆಯ್ತು. ಸರ್ವ
2025 ಮತ್ತು 26 ಸಾಲಿನಲ್ಲಿ ಉತ್ತಮ ಶಿಕ್ಷಣವನ್ನು ಪಡೆಯಬೇಕಾದರೆ ಮಕ್ಕಳಿಗೆ ಯಾವ ರೀತಿಯ ಬೋಧನೆಗಳನ್ನು ಪಡೆಯಲು ಶಿಕ್ಷಕರನ್ನು ಚುನಾಯಿಸಬೇಕು ಮತ್ತು ಅವರನ್ನು ಮುಂದಿನ ಮಾರ್ಗಸೂಚನೆಗಳು ಏನು ಕೈಗೊಳ್ಳಬೇಕಾಗಿ ಸರ್ಕಾರ ಏನು ಕೈಗೊಳ್ಳಬೇಕು ಸರ್ ಅದು?
ಈಗ ಶಿಕ್ಷಣ ಇಲಾಖೆ 2026ರಲ್ಲಿ ಉತ್ತಮ ಫಲಿತಾಂಶ ಪಡಬೇಕಾದ್ರೆ ಅದರ ಭಾಗ ಬಹಳಷ್ಟು, ಅದರ ಪಾತ್ರ ಬಹಳಷ್ಟು ಮಹತ್ವದಾಗಿರ್ತದೆ ಶಿಕ್ಷಣ ಇಲಾಖೆದು.
ಹೌದು ಸರ್, ಹೌದು.
ಆಮೇಲೆ ಪ್ರತಿಯೊಬ್ಬ ಶಿಕ್ಷಕರು ತನ್ನ ಮಗನಿಗೆ ಯಾವ ರೀತಿ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಲು ಉತ್ಸುಕರಾಗಿರ್ತಾರೋ ಅದೇ ರೀತಿ ಶಾಲೆಗೆ ಪ್ರವೇಶ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಶಿಕ್ಷಕರಲ್ಲಿ ಬರಬೇಕು.
ಹೌದು ಸರ್.
ಅದು ಅವಾಗ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಕ್ಕಂಥ ಏನು ಸ್ಲೋಗನ್ ಇದೆಯಲ್ಲ, ಅದಕ್ಕೆ ಮೀನಿಂಗ್ ಬರುತ್ತೆ.
ಹೌದು.
ಹೌದಾ? ಈಗ ಒಂದು ಶಾಲೆಯಲ್ಲಿ 4 ಜನ ಟೀಚರ್ಸ್ ಇರ್ತಾರೆ.
ಹೌದು ಸರ್.
4 ಜನ ಟೀಚರ್ಸ್ ಏನ್ ಮಾಡ್ತಾರೆ ಅಂದ್ರೆ, ಒಂದು ವಾರದಲ್ಲಿ ಸೋಮವಾರ ಒಬ್ಬ ಟೀಚರ್ಸ್ ಬರೋದಿಲ್ಲ, ಮಿಕ್ಕಿದ 3 ಜನ ಟೀಚರ್ಸ್ ಬರ್ತಾರೆ.
ಹೌದು
ಆಮೇಲೆ ನೆಕ್ಸ್ಟ್ ಡೇ ಮತ್ತೊಬ್ಬ ಟೀಚರ್ಸ್ ಬರಲ್ಲ.
ಹೌದು
ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಇಲ್ಲಿ. ಅದಾದ್ಮೇಲೆ ಈಗ ಯಾದಗಿರಿ ಜಿಲ್ಲೆ ಇದ್ಕೊಂಡ್ಬಿಟ್ಟು ಈಗ ಎಲ್ಲೋ ವಡಿಗೇರ ತಾಲೂಕದ ಕೊನಿ ಹಳ್ಳಿಯಲ್ಲಿ ಶಾಲೆ ಇರುತ್ತೆ, ಅವ್ರು ಯಾದಗಿರಿ ಜಿಲ್ಲೆಯಲ್ಲೇ ಮನೆ ಮಾಡ್ತಾರೆ.
ಹೌದು ಸರ್.
ಹೌದಾ? ಇಲ್ಲಿಂದ ಹೋಗ್ಬೇಕು ವಡಿಗೇರ ಕೊನೆ ಹಳ್ಳಿಗೆ ಅಂತಂದ್ರೆ 10:30 11 ಗಂಟೆ ಆಗುತ್ತೆ.
ಹೌದು
ಮತ್ತೆ ಬರುವಾಗ 3:30ಗೆ ಬಂದ್ಬಿಡ್ತಾರೆ ಶಿಕ್ಷಕರು.
ಹೌದು ಸರ್.
ಹಂಗಲ್ಲ, ಅವ್ರಿಗೆ ಮನಿ ರೆಂಟ್ ಅಂತ ಸರ್ಕಾರ ಸಂಬಳದಲ್ಲಿ ಕೊಡ್ತಾರೆ, ಎಚ್ ಆರ್ ಅಂತ ಕೊಡ್ತಾರೆ, ಹೌಸ್ ರೆಂಟ್ ಅಂತ. ಅಂದ್ರೆ ಯಾವ ಸ್ಥಳದಲ್ಲಿ ನಿಯೋಜನೆಗೊಂಡಿರ್ತಾರ ಶಿಕ್ಷಕರು ಅದೇ ಸ್ಥಳದಲ್ಲಿ ಮನೆ ಮಾಡ್ಕೊಂಡು ಇರ್ಬೇಕು. ಅಂದಾಗ ಆ ಮಕ್ಕಳು ಈವ್ನಿಂಗ್ ಟೈಮ್ನಾಗ ಟ್ಯೂಷನ್ ಬರ್ತಾರೆ, ಆ ಮಕ್ಕಳಿಗೆ ಜ್ಞಾನ ಆಗುತ್ತೆ, ಇವ್ರ ಲೈಫ್ ಸ್ಟೈಲ್ ಅವ್ರ ಮೇಲೆ ಪ್ರಭಾವ ಬೀರುತ್ತೆ.
ಹೌದು
ಓದ್ಬೇಕು, ಒಬ್ಬ ಟೀಚರ್ಸ್ ಇಷ್ಟು ರೀತಿ ಚೆನ್ನಾಗಿ ಸರ್ ಇದ್ದಾರೆ ಅಂದ್ರೆ ಅವ್ರು ನಾವು ಪಾಲನೆ ಮಾಡ್ಬೇಕು ಅಂತ ಪೋಷಕರಲ್ಲಿ ಮನ ಮುಟ್ಟುವಾಗೆ ಮೊದಲೇ ಪೋಷಕರಿಗೆ ಕನ್ವಿನ್ಸ್ ಮಾಡ್ಬೇಕು. ಯಾರು?
ಸರ್ಕಾರ ಸರ್, ಶಿಕ್ಷಕರು.
ಶಿಕ್ಷಕರು ಮಾಡ್ಬೇಕು. ಇದು ಆದ್ಮೇಲೆ ಸರ್ಕಾರ ಇಮಿಡಿಯೇಟ್ ಆಗಿ ಪ್ರತಿ ಒಂದು ಶಾಲೆಗೆ ಬರೋಬ್ಬರಿ 6ರಿಂದ 10 ಟೀಚರ್ಸ್ನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು.
ಹೌದು.
ಯಾಕಂದ್ರೆ ಓದಿದವ್ರು ಬಹಳಷ್ಟು ಜನ ಇದ್ದಾರೆ. ಲೇಬರ್ ಸಪ್ಲೈ ನಮ್ಮ ಇಂಡಿಯಾದಲ್ಲಿ ಎಷ್ಟು ರೀತಿ ಇದೆ ಅಂದ್ರೆ, ಎಕ್ಸೆಸ್ ಎಜುಕೇಟೆಡ್ ಎಷ್ಟು 100% ಎಜುಕೇಟೆಡ್ ಎಂಪ್ಲಾಯೀಸ್ ಇದ್ರೆ, ಲೇಬರ್ಸ್ ಇದ್ರೆ, ಅನ್ಎಜುಕೇಟೆಡ್ 10% ಇದ್ದಾರೆ. ಹೌದಾ? ಇಲ್ಲಿ ನಮ್ಮ ಹತ್ರ ಇಂಡಿಯಾದಲ್ಲಿ ಎಜುಕೇಟೆಡ್ ಲೇಬರ್ಸ್ ಬಹಳಷ್ಟು ಸಪ್ಲೈ ಆಗ್ತಾ ಇದೆ. ಅವ್ರನ್ನ ಫಸ್ಟ್ ಆಗಿ ಯೂಸ್ ಮಾಡ್ಬೇಕು, ಯುಟಿಲೈಸ್ ಮಾಡ್ಕೋಬೇಕು.
ಇಂಡಿಯಾದಲ್ಲಿ ಅಂತಲ್ಲ ಸರ್, ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ 3 ವರ್ಷಕ್ಕೊಮ್ಮೆ, 4 ವರ್ಷಕ್ಕೊಮ್ಮೆ ಶಿಕ್ಷಕರ ಭರ್ತಿಯನ್ನು ಮಾಡ್ಕೊಂಡ್ರೆ ಸರ್, ಮಕ್ಕಳ ಗತಿ ಏನು ಸರ್? ಓಯ್ ಓಯ್ ಇವಾಗ ಪ್ರೊಫೆಸರು ಅಂತ ದೊಡ್ಡ ದೊಡ್ಡ MLA ಮಕ್ಕಳು, CM ಮಕ್ಕಳು ಅವರೆಲ್ಲ ಔಟ್ ಆಫ್ ಕಂಟ್ರಿಲಿ ಹೋಗ್ಬಿಟ್ಟು ಅವರಿಗೆ MBBS, engineering, electronic engineering, technical engineering ಏನೇನೇನೋ ಸುಡುಗಾಡು ಸುದ್ದಿ ಮಾಡಿ ಕಳಿಸ್ತಾರೆ ರೀ. ನಮ್ಮಂಥ ಅದರ ಎಸ್ಪೆಷಲಿ ಮತ್ತು ಕರ್ನಾಟಕದ, ಉತ್ತರ ಕರ್ನಾಟಕದಲ್ಲಿ ಅಂತ ಭಾಳ ಹಿಂದುಳಿದು ಸರ್ ಶಿಕ್ಷಣದಲ್ಲಿ ಅವ್ರಿಗೆ.
ನೋಡಿ, ಯಾದಗಿರಿ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಮೊರಾರ್ಜಿ ದೇಸಾಯಿ ತರ ನವೋದಯ ಸ್ಕೂಲ್ಗಳಾಗಬೇಕು.
ಹೌದು.
ಅಂದ್ರೆ ಇಲ್ಲಿ ಬಡವರ ಮಕ್ಕಳು ಅವ್ರು ಇದಾರಲ್ಲ, ಅವ್ರು ಎಷ್ಟು ಪ್ರಮಾಣದಲ್ಲಿ ಬಡವರ ಮಕ್ಕಳು ಇದ್ದಾರೆ ಅಂತಂದ್ರೆ, ಏನಾರು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ಬಡವರ ಮಕ್ಕಳೇ ಅಚೀವ್ಮೆಂಟ್ ಮಾಡ್ತಾರೆ. ಅಂತವ್ರಿಗೆ ಒಳ್ಳೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ಸ್ಕೂಲ್ಸ್ ಬೇಕು. ಯಾವತ್ತೂ 30 ವರ್ಷದ ಕೆಳಗಡೆ ಕಟ್ಟಿರ್ತಕ್ಕಂಥ ಸ್ಕೂಲ್ಸ್ಗಳು. ಆಮೇಲೆ ಅದೇ ಶಾಲೆಯಲ್ಲಿ ಒಬ್ಬರು ಟೀಚರ್ಸ್ ಇರ್ತಾರೆ, ಮಿಕ್ಕಿದವರೆಲ್ಲ ಅತಿಥಿ ಉಪನ್ಯಾಸಕರೇ. ನಾನು ನೋಡಿ ಎಷ್ಟೋ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿದಾಗ ನೋಡಿದಾಗ ಅತಿಥಿ ಉಪನ್ಯಾಸಕರು ಏನ್ ಮಾಡ್ತಾರೆ ಅಂದ್ರೆ, ಲೂಡೋ ಗೇಮ್ ಆಡ್ತಾರೆ ಸ್ಕೂಲ್ನಲ್ಲಿ.
ಹೌದು ಸರ್.
ಆ ಮಕ್ಕಳಿಗೆ ಬೀರೆ ಚಹಾ ತಗೊಂಡ್ ಬಂದ್ಬಿಡಿ, ಏ ಮಲ್ಲೆ ಹೋಗಿ ಕಸಬರಿಗೆ ತಗೊಂಬಾ, ಏ ಮಲ್ಲೆ ಅಡಿಗೆ ಆಗಿದೆ ನೋಡ್ಬಾ, ಹಿಂಗ್ ಕೇಳಿದ್ರೆ ಮಕ್ಕಳಿಗೆ ಶಿಕ್ಷಣ ಅದು ಅಲ್ಲ, ಮಕ್ಕಳಿಗೆ ಫಸ್ಟ್ ಅಕ್ಷರ ಜ್ಞಾನ ಒತ್ತೊತ್ತಿ ಹೇಳಬೇಕಾಗುತ್ತೆ.
ಕಟ್ ಮಾಡಿ, ಕಟ್. ತಮ್ಮಿಂದ ಶಿಕ್ಷಣದ ಬಗ್ಗೆ, ನಮ್ಮ ಯಾದಗಿರಿ ಜಿಲ್ಲೆ ಹಿಂದುಳಿದಂಥ ಶಿಕ್ಷಣ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ಇರಬೇಕು, ಈ ರೀತಿ ಚರ್ಚೆಗಳು ಆಗ್ತಾ ಇರಬೇಕು. ಯಾಕಂತಂದ್ರೆ ಜಿಲ್ಲೆ ಮೊದಲು ನಾವು ಯಾವ ಜಿಲ್ಲೆಯಲ್ಲಿ ಜೀವನ ಮಾಡ್ತಾ ಇದೀವಿ, ವಿಶೇಷವಾಗಿ ಕನ್ನಡ,
ಹೌದು,
ಕರ್ನಾಟಕ ಇಡೀ ಉತ್ತರ ಭಾರತಕ್ಕೆ ಹೋಲಿಸಿದರೆ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ನಂಬರ್ 1 ಬರುತ್ತೆ. ಕೇರಳ ಇದೆ ಶಿಕ್ಷಣದಲ್ಲಿ, ಬಟ್ ಎಲ್ಲದರಲ್ಲಿ ಸಂತುಲಿತ ಅಭಿವೃದ್ಧಿ ಆಗುವುದರಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಸೊ ಈ ಚರ್ಚೆ ನನಗೆ ಅನಿಸ್ತದೆ ಉತ್ತಮವಾಗಿದೆ ಅಂತಕ್ಕಂಥದ್ದು. ಓಕೆ, ನಮಸ್ಕಾರ.
ನಮಗೂ ಅನಿಸುತ್ತೆ.
ಸಾಕಾಯ್ತು.
ತಾವು.